ಅದೇನಾಗಿದೆ ಗೊತ್ತಿಲ್ಲ. ಇಲ್ಲ, ಅದೇನಾಗಿರ್ಬೇಕು ಅಂತಂದ್ರೆ ನೀವು ಅಲ್ಲೇ ಹೋಗಿ ಕೇಳಿದ್ರೆ ಓಪನ್ ಮಾಡಿ ನಿಮ್ಗೆ ಹೇಳ್ತಾರೆ ಏನ್ ಮಾಡಿದೀವಿ ಏನಿಲ್ಲ ಅಂತ. ಇಲ್ಲ, 5 ವರ್ಷ ಆದ ತಕ್ಷಣ ಅದಕ್ಕೆ ಜೀವ ಇಲ್ಲ ಅಂತೇನಿಲ್ಲ.
ಸರ್, ಇದಕ್ಕೆ ಸಂಬಂಧಪಟ್ಟಿದ್ದು
ಅರ್ಥ ಆಯ್ತು, ಅರ್ಥ ಆಯ್ತು.
ಆಧಾರ್ ಕಾರ್ಡ್ ಬೇಕಮ್ಮ.
Lokayukta SP also come to ನನ್ನ ಲೆಟರ್ ಕೊಟ್ಟರು. ಕೋಲಾರ ಕೋರ್ಟಿಗೆ ವಿಟ್ನೆಸ್ ಎಲ್ಲ ಮಾಡಿ ಎನ್ಕ್ವೈರಿ ಮಾಡಿ ಯಾರು ಹೇಳಬೇಕು. ಅಲ್ಲಿ ನಾನು ರಿಪೋರ್ಟ್ ಎಲ್ಲ ಕೊಟ್ಟಿದ್ದ ಮೇಲೆ ಅವರು ಬ್ಯಾಂಗ್ಳೂರು ಕಳಿಸಿದ್ರು. ಬ್ಯಾಂಗ್ಳೂರು ಎನ್ಕ್ವೈರಿ ರೂಲ್ ನಂಬರ್ 6 ಕರ್ನಾಟಕ ಲೋಕಾಯುಕ್ತ ನೋಟಿಸ್ ಇಶ್ಯೂ ಮಾಡಿದ್ರು. ಸರ್, ಆ ನೋಟಿಸು ಇಲ್ಲ. ಅದಕ್ಕೆ ಹೋಗಿ ನಾನು ರಿಪ್ಲೈ ಕೊಟ್ಟಿದ್ದೆ. ಅವರು either advocate or personal ಹೇಳಿದ್ರೆ ಇಲ್ಲ ಅನ್ನೆಸೆಸರಿ ಅಡ್ವೊಕೇಟ್ ಕಂಪ್ಲೇನೆಂಟ್ ರೈಟ್ಸ್ ಅಂತ ಎಲ್ಲ ರೈಟಿಂಗ್ನಲ್ಲಿ ಕೊಟ್ಟರು. ಕೊಟ್ಟು 3 ವರ್ಷ ಆಯಿತು. ಅದರಲ್ಲಿ ಕೆಲವರು ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಕೆಲಸ ಮಾಡಿದ್ರು ಅಂತ ರಿಟೈರ್ಡೇ ಆಗಿದ್ದಾರೆ. ಪಬ್ಲಿಕ್ನಲ್ಲಿ ಏನು ಕೇಳ್ತಾರೆ, ನೀವು ಲೋಕಾಯುಕ್ತ ಕೊಟ್ಟಿದ್ದೀರಿಲ್ವಾ, ಎಲ್ಲ ರಿಪೋರ್ಟ್ ಎಷ್ಟೆಲ್ಲ ಬಂದಿದ್ದಾರಲ್ವಾ, ಟಾಯ್ಲೆಟ್ ಬಗ್ಗೆ, ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಬಗ್ಗೆ ಎಲ್ಲ ಕ್ರಮನ ತಗೊಂಡಿಲ್ಲ. ನಾವು ಬಂದು ಏನು ಹೇಳೋದು ಲೋಕಾಯುಕ್ತದಲ್ಲಿ? So kindly look into this matter, because I cannot force and urge the Lokayukta judiciary. ನೀವು ಉತ್ತರ ಈಗ ಕೊಡೋಕೆ ಬರೋದಿಲ್ಲ, ಪ್ರೋಟೋಕಾಲ್ ಇರೋದಿಲ್ಲ.
ಅಲ್ಲ, ಲೋಕ ಎಸ್ಪಿಗಿಂತ ದೊಡ್ಡದು ಬೆಂಗಳೂರಲ್ಲಿ.
ಎಸ್.
ಅಲ್ಲಿ ಅರ್ಜಿ ವಿಚಾರಣೆ ಆಗಿದೆ ಅಂದ್ರೆ ಅದು ಅರ್ಜಿ ವಿಚಾರಣೆ ಆದಮೇಲೆ ನಿಮಗೆ ಅವರು ಮಾಹಿತಿ ಹೇಳ್ತಾರೆ ಏನಾಗಿದೆ ಏನಿಲ್ಲ ಅಂತ.
ಎಸ್, ಕೊಡ್ತಾರೆ.
ಎಂಡರ್ಸ್ಮೆಂಟು ಕೊಡ್ತಾರೆ. ಆ ಎಂಡರ್ಸ್ಮೆಂಟಲ್ಲಿ ಏನಾಗಿದೆ?
ನನ್ನ ಕರೆದಿದ್ದಾರೆ. ನನ್ನ ಕರೆದು ಎಕ್ಸ್ಪ್ಲನೇಷನ್ ಮಾಡಿ ಅವ್ರು ಯಾರು ರಿಪ್ಲೈ ಕೊಟ್ಟಿಲ್ಲ ಅಂತ ಹೇಳಿದ್ರು.
ಪ್ರೂವ್ ಮಾಡಿ ಕಳಿಸ್ಕೊಟ್ಟಿದ್ದೀವಿ. ಇದು ಪ್ರೂವ್ ಮಾಡಿ ಕಳಿಸಿದ್ದೀವಿ. ಆಗ ಲಾಸ್ಟ್ ಟೈಮ್ ನಾನು ರಿಪೋರ್ಟ್ಸು ಸಮೇತ ಒಂದು ಕಾಪಿ ಇವ್ರಿಗೆ ಹೇಳಿದೆ, ಪ್ರೂವ್ ಮಾಡಿದ್ವಿ, ಪ್ರೂವ್ ಆಗಿದೆ ಅದು.
ಎಸ್, ಅದು ಕ್ರಮ ತಗೊಂಡಿದ್ದು.
ಅದು ಪ್ರೂವ್ ಮಾಡಿದ್ರಿಂದ ಇಲ್ಲಿಂದ ಕಳಿಸ್ಕೊಟ್ಟಿದ್ದೀವಿ. ಅಲ್ಲಿ ಅದೇನಾಗುತ್ತೆ, ಜುಡಿಷಿಯರಿನಲ್ಲಿ ಅದು ನಡೀತೈತೆ ಅದು.
ಅದೇ, as an advocate I can just go request them.
Yes.
I request and given letter also.
Yes.
So I am just bringing to your notice, look into your this hospitality of this urge and put in word to take necessary action about this officers. ಆ ಒಂದು ಮಾತು ಹೇಳ್ಬೋದು. ನಾವು ಹೋಗಿ ಹೇಳಿದ್ರೆ ಅದು ಕೋರ್ಟ್ ಡೇಟ್ ಹತ್ರ ಆವತ್ತು ಮಾತ್ರ ಹೋಗಿ ಹೇಳ್ಬೋದು.
ಎಸ್, ಅದು ಡೇಟ್ಸ್ ಹೋಗ್ತಾ ಇರುತ್ತಲ್ಲ, ಅದು your advocate, ನಿಮಗೆ ಗೊತ್ತಿರುತ್ತೆ ಅದು ಹೆಂಗೆ ನಡ್ಕೊಂಡು ಹೋಗುತ್ತೆ ಕೋರ್ಟ್ ಪ್ರೊಸೀಜರ್ಸ್ ಅಂತಕ್ಕಂಥದ್ದು.
ಎಸ್, ಇಲ್ಲ, ಅದೇ ಈಗ why public is not coming?
ನಮಗಿನ very well you know that.
Grievance ಕೊಟ್ಟರೆ ಅದ್ಮೇಲೆ ಏನಾದ್ರು ಕ್ರಮ ತಗೊಂಡ್ರೆ ತಾನೇ ಅನ್ನೋ ಒಂದು ಫೀಲಿಂಗ್ ಇದೆ. ಈಗ ನಾನು ಎರಡು ಸಲ MLA ಆಗಿದ್ದರು, ಎರಡು ಸಲ ನಾವು ಲೋಕಾಯುಕ್ತ ಕಂಪ್ಲೇಂಟ್ ಸೂಪರ್ ಸೀಡ್ ಮಾಡಬೇಕು. ಎರಡು ಸಲ ಸೂಪರ್ ಸೀಡ್ ಮಾಡಿ That means Lokayukta was strong. They given the report to the government immediately. Supersede ಮಾಡಿದ್ರು ಮುನ್ಸಿಪಾಲ್ಟಿನ. ಈಗ
ನಿಮ್ಮದೇನಿದೆ ಅದು ಲಾಸ್ಟ್ ನೀವು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟು ನಾವು ಪ್ರೂವ್ ಮಾಡಿದೀವಿ last time.
ಮುಗ್ದಿದೆಯಾ?
Yes, thank you.
Prove ಮಾಡಿ ಕಳ್ಸಿಕೊಟ್ಟಿದ್ದೀವಿ. ಅದು ಕಾಪಿ ಆಲ್ಸೋ ನಾನು ನಿಮಗೆ ಕಳ್ಸಿಕೊಟ್ಟಿದ್ದೀವಿ.
ಬಂದಿದೆ. ಆ ಕಾಪಿನೂ ನಾನು ಮಾಡಿದ್ದೆ.
Yes. ಕಾಪಿ ಸಮೇತ ನಿಮಗೆ ಕಳ್ಸಿಕೊಟ್ಟಿದ್ದೀವಿ.
DSP ಮಾತಾಡ್ತಾರೆ.
ಆಗಿದೆ.
ಹಾಂ, ಹೇಳಿ ಸರ್.
ಹಾಂ, ಅದು ಎನ್ಕ್ವೈರಿದು ಪೆಂಡಿಂಗ್ ಇದೆ. ಈಗ 11, ಅಲ್ಲ, 9/4/2025ಕ್ಕಿತ್ತು ನೆಕ್ಸ್ಟ್ ಡೇಟು. ಈಗ ನೆಕ್ಸ್ಟ್ ಡೇಟ್ ಕೊಟ್ಟಿಲ್ಲ ಇನ್ನು. GO awaited on report ಅಂತ ಹಾಕಿದ್ದಾರೆ.
ಸರ್, ಒಂದು ಮ್ಯಾಟ್ರ್ ಎನ್ಕ್ವೈರಿನ ನಡೀತಾ ಇದೆ. ಅದು ಸ್ವಲ್ಪ ಕಂಪ್ಲೀಟ್ ಆಗೋವರೆಗೂ ವೆಯ್ಟ್ ಮಾಡ್ಬೇಕಾಗುತ್ತೆ.
ಎಲ್ಲ ನಾನು ಪ್ರೆಸ್ ಅವರೆಲ್ಲ ಅದೇ ಕೇಳಿದ್ರು.
ಅಲ್ಲಲ್ಲ, ಸರ್, ಈಗ ತಾವು ಈಗ MLA ಆಗಿದ್ರಿ, ಮತ್ತೆ ಲಾಯರ್ ಇದ್ದೀರಿ. ಈ ಕೆಲವು ಮ್ಯಾಟರ್ಸ್ ಏನಾಗುತ್ತೆ, ಎನ್ಕ್ವೈರಿ ಕೆಲವು ಒಂದು ವರ್ಷಕ್ಕಾಗುತ್ತೆ, ಕೆಲವು 3 ವರ್ಷ ಆಗುತ್ತೆ. ಈ ಥರ ಟೈಮ್ ತಗೊಳುತ್ತೆ.
I know very well, but my pleading is
ಒಬ್ಬ ಹತ್ರನೇ ಇರೋದು ಇದು.
ಸರ್, ಈಗ ಸರ್ ಅವ್ರಿಗೆ ಮೊದಲು ನಮ್ಮ ಇವ್ರು ಪಣಿನ ಸರ್ ಹತ್ರ ಇತ್ತು.
ಮೊನ್ನೆ 9ನೇ ತಾರೀಕು ಡೇಟ್ ಇತ್ತು.
ಎಸ್ ಸರ್, ಡೇಟ್ ಇದೆ.
ಮೋಸ್ಟ್ಲಿ ಅದು ಫೈನಲ್ ಏನು ಆರ್ಡರ್ ಮಾಡಿರ್ತಾರೆ, ಯಾಕಂದ್ರೆ ಡೇಟ್ ಕೊಟ್ಟಿಲ್ಲ.
ಇಲ್ಲಾಂದ್ರೆ ಇವರು ನಾಳೆ PA ಬರ್ತಾರಲ್ಲ, ಅವ್ರನ್ನ ಸ್ವಲ್ಪ ಕೇಳಿದ್ರೆ.
ಅವ್ರಿಗೆ ಹೇಳೋಣ. ಇದು ಫಾಲೋ ಅಪ್ ಮಾಡ್ತೀನಿ.
Yes, sir, please. It's my request of pleading to you, that's all, to recommend this case.
Photo.
Read ಮಾಡ್ತೀವಿ ನಾವು. ಈ ಥರ ಇದೆ ಸರ್, ಕೊಟ್ಟರೆ ಕೆಲ ಅಧಿಕಾರಿಗಳು ತಪ್ಪು ಮಾಡಿರೋದಕ್ಕೆ ಶಿಕ್ಷೆ ಸಿಗಬೇಕು. ಅದು ಒಂದು ಗ್ರೀವೆನ್ಸ್.
ಇದು
ಈಗ this is grievance. ಈ ನಗರೋತ್ಥಾನದಲ್ಲಿ ರೋಡ್ಗಳಾಗಿದೆ. ವಿತಿನ್ 6 ಮಂತ್ ಆ ಪ್ಲಾಟ್ಫಾರ್ಮ್ ಹೋಗ್ಬಿಡಿ. ವಿತಿನ್ 6 ಮಂತ್ ಕಿಂಗ್ ಜಾರ್ಜಲ್ಲಿ ಒಂದು ಜಿಮ್ ಮಾಡಿದ್ರು. 8 ಇಯರ್ಸ್ ಬ್ಯಾಕ್ ಮಾಡಿರೋ ಟೈಲ್ಸ್ ಹಂಗೆ ಇದೆ. ಇವ್ರು ಮಾಡಿರೋ 6 ಮಂತ್ ಒಳಗಡೆ ಹೋಗಿದೆ. ಸೊ ಅದು ಮೆಟಲ್ ಟೆಸ್ಟಿಂಗ್ ಕಳಿಸ್ಬೇಕಲ್ವ? ತಪ್ಪ ಇಲ್ವಾ ಅಂತ ಕಂಡುಹಿಡಬೇಕಲ್ವಾ? 25 ಕ್ರೋರ್ಸ್ ಬಂದಿದೆ ಅದರಲ್ಲಿ. ತಪ್ಪು ಮಾಡಿರೋದು ಹಿಂಗೆ ಹಿಂಗೆ. ಆಮೇಲೆ ಇದರಲ್ಲಿ ಒಂದು ಸುದ್ದಿ ಇದೆ ಸರ್. ನಾವು ಒಳ್ಳೆ ಕೆಲಸ ಮಾಡಿದ್ರಿ, FIR ಮಾಡಿದ್ರಿ, 500 acres of land in my constituency. ಇದು ತಪ್ಪಾಗಿದೆ, ಫಲಾನುಭವಿ ಸರಿಯಾಗಿ ಹೋಗಿಲ್ಲ. ಈ ಬ್ಯಾಂಗ್ಳೂರು ಟು ಚೆನ್ನೈ ಹೈವೇ ರೋಡಿನಿಂದ ಕೆಲವರುಗಳೆಲ್ಲ ಏಮಾರಿಸಿ ಯಾರ್ಯಾರು ಫಲಾನುಭವಿಗಳು ರಿಯಲ್ ಪರ್ಸನ್ಸ್ ಅವ್ರು ಸಿಕ್ಕಲಿಲ್ಲ. 49 ಮೆಂಬರ್ಸ್ ಮೇಲೆ ನೀವು ಕ್ರಮ ತಗೊಂಡಿದ್ರಿ. Total is 229 members.
219.
Yes, okay. ಅದರಲ್ಲಿ ತಗೊಂಡಿದ್ದೀರಿ, FIR ಮಾಡಿದ್ದೀರಿ ಸಿಬ್ಬಂದಿ ಮೇಲೆ. ಈ ಕಮಿಟಿ ಅಂದರೆ chairman is the authority.
Land.
ಹೌದು.
Am I right or wrong?
Yes.
So the chairman is an authority and she can depute to the official work for Tahsildar through their officials. Okay. ಹೀಗೆ ನಾವು ಪನಿಷ್ಮೆಂಟ್ ಕೊಟ್ಟಿರೋದು ಲೋವರ್ ಕ್ಲಾಸ್ ಪೀಪಲ್ ಮೇಲೆ. ಅಪ್ಪರ್ ಕ್ಲಾಸ್ ಪೀಪಲ್ ತಪ್ಪು ಮಾಡಿರೋದು, ಕಮಿಟಿ ಚೇರ್ಮನ್ ತಪ್ಪು ಮಾಡಿರೋದು, ignorance of law is no excuse at all. Why they are not taken action on them?
ಅದೊಂದು investigation is going on. ಅದು ಇನ್ವೆಸ್ಟಿಗೇಷನ್ ನಡೀತಿದೆ. ಅದನ್ನು ಹೊರಗಡೆ ನಾವು ಅದನ್ನು ಹೇಳೋಕ್ಕಾಗಲ್ಲ. ಏನು ಮಾಡ್ತೀವಿ ಏನು ಅಂತಕ್ಕಂಥದ್ದನ್ನು ಹೊರಗಡೆಗೆ ನಾವು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ನಿಮ್ಮ ಪಾಯಿಂಟ್ ಏನಿದೆ, ಆ ಪಾಯಿಂಟ್ನ ಆಲ್ರೆಡಿ ನಾವು
ಫೈನ್, because
ಆ ಫೈಂಡ್ ಔಟ್ ಮಾಡಿದ್ದೀವಿ, ಪಾಯಿಂಟ್ಸ್ನೆಲ್ಲ ಫೈಂಡ್ ಔಟ್ ಮಾಡಿದ್ದೀವಿ.
ಪಬ್ಲಿಕ್ ಏನು ಹೇಳ್ತಾರೆ ಅಂದ್ರೆ sir, because I am a public representative and social worker, but as an advocate I should be clean. Lokayukta ಮುಂದೆ ಮಾತಾಡಬೇಕಾದ್ರೆ ಫಸ್ಟ್ ನಾನು ಕ್ಲೀನ್ ಆಗಿರ್ಬೇಕು.
ಎಸ್.
ಇಲ್ವಾ? ನಾನು ಕ್ಲೀನ್ ಆಗಿಲ್ಲ ಅಂದ್ರೆ ಬಂದು ಹೇಗೆ ಮಾತಾಡೋಕ್ಕಾಗುತ್ತೆ? So my conscience, my people will accept that I am clean, no doubt.
All records was seized.
Yes.
ಅರ್ಥ ಆಯ್ತಾ? All records was seized.
Yes.
Investigation is going on.
Yes.
Certain part of investigation is stayed by the High Court. In partly ಇರ್ತಕ್ಕಂಥದ್ದು investigation is going on.
Yes, my
ವೆಕೇಟಿಗೂ ಸಮೇತ ಅದನ್ನು ವ್ಯವಸ್ಥೆ ಮಾಡಿ.
ಅದಕ್ಕೂ ಸಮೇತ request, submitted the request to the High Court.
ಏನಂದ್ರೆ, the real person who sitting in the chair, ಈಗ ನಾವು ಯಾರು ಅಡ್ರೆಸ್ ಮಾಡಬೇಕು? ನಮ್ಮ SP Saheb is the chair.
S.
Okay, SP sir ನನ್ಗೆ ಗೊತ್ತಿಲ್ಲ ಅಂತ ಹೇಳೋಕ್ಕಾಗುತ್ತಾ? So the chairperson said, "I am not aware of this." Then why for that committee has been started? How they distributed? So it has to come. Till Tahsildar is responsible and the chairman is also responsible, bringing to your notice to take necessary action, whoever it may be.
Okay, ಅದು ನೀವು ಹೇಳಿದ್ದೀರಲ್ಲ, ಆ ಪಾಯಿಂಟ್ನ ಆಲ್ರೆಡಿ ನಾವು ಮಾಡಿದೀವಿ, ಮಾಡ್ತಾ ಇದ್ದೀವಿ.
Okay.
ಹೌದು.
It's going on.
ಮುನ್ಸಿಪಾಲ್ಟಿನಲ್ಲಿ commissioner, concern engineer ಅವ್ರು ಹೋಗಿ ಕ್ರಮ ತಗೊಳ್ಬೇಕಾ ಅಥವಾ ಧರಣಿ ಕೂತ್ಕೊಳ್ಬೇಕಾ?
ಯಾವುದಕ್ಕೆ?
ಒಂದು ಜಾಗದಲ್ಲಿ ರಾಜಕಾಲುವೆ ಮೇಲೆ ರೋಡು, ಸರ್ಕಾರ ರೋಡನ್ನ, ಮುನ್ಸಿಪಾಲ್ಟಿ ರೋಡನ್ನ ಬ್ಲಾಕ್ ಮಾಡಿದ್ದಾರೆ. ಬ್ಲಾಕ್ ಮಾಡಿದ ಮೇಲೆ ಕ್ರಮ ತಗೊಳ್ಬೇಕಾ ಇಲ್ವಾ?
ತಗೊಬೇಕು.
ಕಮಿಷನರು, ಎಂಜಿನಿಯರ್ ಹೋಗಿ ಕೂತ್ಕೊಂಡು ಧರಣಿ ಮಾಡ್ತಾರೆ, ನೀವು ತೆಗಿಬೇಕು ಅನ್ನೋ. ಎಲ್ಲಿಯಾದ್ರು ನೋಡಿದ್ರ? ಯಾವ ಕಾನ್ಸ್ಟಿಟ್ಯೂನ್ಸಿನಲ್ಲಿ? ಅಧಿಕಾರ ಯಾರ ಹತ್ರ ಇದೆ? ಕಮಿಷನರ್ ಹತ್ರ. ಅವ್ರು ಧರಣಿ ಕೂತ್ಕೊಳ್ತಾರೆ, ನೀವು ತೆಗೆದಿಲ್ಲ ಅಂದ್ರೆ ನಾನು ಹೋಗೋದಿಲ್ಲ ಅಂತ. It's a laughing matter, no?
It's not a laughing matter.
Yes, you tell me, sir. ಈಗ ನಮ್ಮ SP ಸಾಹೇಬರು ರೌಡಿಗಳು, ಕೇಡಿಗಳು ಅವರೆಲ್ಲ ಬರ್ತಾರೆ ಅಂತ ಭಯ ಇದೆ. ಅವರೇ ಹೋಗಿ ಕೂತ್ಕೊಂಡು ಇಲ್ಲ ನಾನು ಬಿಡೋದಿಲ್ಲ ಅಂತ ಧರಣಿ ಕೂತ್ಕೊಳ್ಳೋದಾಗತ್ತೆ?
ಆಗಲ್ಲ ಅದು.
ಕಮಿಷನರ್ ಧರ್ನ ಕೂತ್ಕೊಂಡು, municipal commissioner along with engineer ಅಲ್ಲಿ ದೌರ್ಜನ್ಯ ಮಾಡಿ ಅವರು ರೌಡಿಸಮ್ ಮಾಡ್ತಾರೆ ಅನ್ನೋ ಪಾಪ ಅವರು ಎದ್ದು ಬಂದಿದ್ದಾರೆ. Who will give protection for them? They should have given a letter to the police. Along with the police they should go and take necessary action. ಇದರಲ್ಲಿ ಏನಾಗಿದೆ ಅಂದರೆ, ರೆಕಾರ್ಡ್ನಲ್ಲಿ ರಾಜಕಾಲುವೆ ಮೇಲೆ ಕಟ್ಟಿದ್ದಾರೆ. ರೆಕಾರ್ಡ್ನಲ್ಲಿ 28 by 30, bogus form number 3 ಮಾಡಿ ಅದು ಈ ಖಾತೆನಲ್ಲಿ 30 ಬೈ 80 ಬಂದಿದೆ. ಇನ್ಫಾರ್ಮೇಷನ್ ರಿಪೋರ್ಟ್ನಲ್ಲಿ ಈ ರೆಕಾರ್ಡೇ ಇಲ್ಲ ಅಂತ ಹೇಳ್ತಾರೆ. ಮತ್ತು ಈ ಖಾತಾನಲ್ಲಿ 30 ಬೈ 18 ಇದೆ. ರಾಜಕಾಲುವೆ ಮೇಲೆ ಕಟ್ಟಿದ್ದಾರೆ, ರೋಡ್ ಬ್ಲಾಕ್ ಮಾಡಿದ್ದಾರೆ.
30 by 18.
80.
80 or 18?
30 by 80 ಇವರು ಮಾಡ್ಕೊಂಡಿರೋದು, ಬಟ್ ರೆಕಾರ್ಡ್ನಲ್ಲಿ ಇರೋದು 28 by 30.
Okay.
ಈ ರೋಡನ್ನೇ ಬ್ಲಾಕ್ ಮಾಡ್ತಾರೆ, ಪಬ್ಲಿಕ್ ರೋಡ್.
ಓಕೆ, ಇದ್ರದ್ದು ಕಂಪ್ಲೇಂಟ್ ಕೊಡಿ.
ಎಲ್ಲ ದಾಖಲೆ sir. I just kept it oral because I do not waste your time.
No, oral we please give writing letter.
Writing.
Yes.
Right of information complaint ಕೊಟ್ಟಿದ್ದಾರೆ. ಆ ಕಾಪಿನೂ ಇದರಲ್ಲಿ ಅಟ್ಯಾಚ್ ಮಾಡಿದ್ದೇನೆ. ಕಮಿಷನರ್ ಇಲ್ಲೇ ಇದ್ದಾರೆ, ಇಂಜಿನಿಯರ್ ಇಲ್ಲ ಅಂದ್ರೆ ಅವ್ರು
ಅವ್ರ ಇಂಜಿನಿಯರ್ನ ಮತ್ತೆ ಕಮಿಷನರ್
ಬನ್ನಿ.
ಅದು ರಾಜಕಾಲ್ವನ ಅದು?
Yes, no doubt.
ರಾಜಕಾಲ್ವ.
Madam ಹತ್ರ ಸರ್ವೆ ಮಾಡಿ.
ಬನ್ನಿ ಬನ್ನಿ. ಅದು ಏನು ಹೇಳಿ ನೀವಲ್ಲ.
ಆಗಿಲ್ಲ ಸರ್, ಈಗ ಮಾಡಬೇಕು.
ಸರ್ವೆ ಆಗಿಲ್ಲ. ಯಾವತ್ತು ಡೇಟಿಗೆ ಫಿಕ್ಸ್ ಮಾಡ್ತೀವಿ?
ಈಗ ನಾವು ಡೇಟ್ಸ್
ರಿಕ್ವೆಸ್ಟ್ ಕೊಟ್ಟಿದ್ದೀರಾ?
ನಾವು ಇನಿಷಿಯಲ್ ಆಗಿ ಕೊಟ್ಟಿದ್ವಿ ಸರ್, ಈಗ ಮತ್ತೆ ಕೊಟ್ಟಿದ್ವಿ.
ರಿಕ್ವೆಸ್ಟ್ ಒಂದು ಸಬ್ಮಿಟ್ ಮಾಡಿ. ಫಸ್ಟ್ ನೀವು ಒಂದು ರಿಕ್ವೆಸ್ಟ್ ಸಬ್ಮಿಟ್ ಮಾಡಿದ್ರೆ ನೆಕ್ಸ್ಟ್ ಅವ್ರು ಅದಕ್ಕೊಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಆ ಡೇಟ್ ಮತ್ತೆ ಮಿಸ್ ಆಗೋಂಗಿಲ್ಲ. ಆ ಡೇಟ್ ಮಿಸ್ ಆಗೋಂಗಿಲ್ಲ. ಆ ಟೈಮ್ಗೆ ನೀವು ಅವ್ರಿಗೂ ಒಂದು ಇಂಟಿಮೇಷನ್ ಕೊಡಿ.
ಇಂಟಿಮೇಷನ್.
ಅವರು ಬರ್ತಾರೆ ಸ್ಪಾಟ್ಗೆ. ಬಂದ ಮೇಲೆ ಅದು ನೆಕ್ಸ್ಟ್ ಏನಿರ್ತೈತೋ ಅದನ್ನು ನೆಸೆಸರಿ ಆಕ್ಷನ್ ಆಗಬೇಕು.
ಮತ್ತೆ
ಕಂಪ್ಲೇಂಟ್ ಇಲ್ಲೇ ಇದೆ, ಬಟ್ ಅವ್ರಿಗೆ ಹೆಂಗ್ ಸರ್ ಹೋಗಿ ಹೇಳೋದು? ನಾನು ಹಂಗೆ ಹೇಳೋದು, ನಾನು ಹೇಳ್ತೇನೆ, ನೀವು
ತೊಂದರೆ ಇಲ್ಲ ಈಗ.
No problem.
ನಿಮ್ಮ ಎದುರಿಗೆ ಅವರೇ ತಹಸೀಲ್ದಾರು, ಇವರೇ ಪೌರಾಯುಕ್ತರು, ಇಬ್ರು ಡೇಟ್ ತಗೊಂಡು ಮಾಡ್ತೀವಿ ಅಂತ ಹೇಳ್ತಿದಾರಲ್ವಾ?
ತಗೊಂಡು ಮಾಡ್ತಾರೆ.
I brought it that notice also. I brought it that notice. This is that, take necessary action. I am in the public also, not to me, but right should be right.
Yes.
Why are not taken action? ಅದರಲ್ಲಿ ಕಮಿಷನರ್ ಅವರು, ಹಿಂದಿನ ಕಮಿಷನರು, ನಮ್ಮ ಮಂಜುನಾಥ್ ಇಂಜಿನಿಯರ್ ಅವರು ಇಬ್ಬರು ಹೋಗಿ ಅಲ್ಲಿ ಕೂತ್ಕೊಂಡ್ರು ಧರ್ನೆ. ನಮ್ಮ ರೈಟ್ ಮಿಸ್ಟರ್ ಮಂಜು, ಕಮಿಷನರ್?
ಆ ಸಂದರ್ಭದಲ್ಲಿ ಮಾತಾಡಿದ್ ನಿಜ.
ಅಲ್ಲ, ಆಯ್ತು ಬಿಡಿ ಸರ್, ಹಳೇದ್ ಬೇಡ ಈಗ. ಅವರು ಇವರಿಬ್ರು.
ಇಲ್ಲ, ನಾವು ಒಂದು ಕಮಿಷನರು ಒಂದು ಅಥಾರಿಟಿ ಹೋಗಿ ಧರ್ನೆ ಕೂತ್ಕೊಂಡು ನೀವು ತೆಗಿಬೇಕಂದ್ರೆ ನಾವು ತೆಗಿದಿಲ್ಲ ಅಂತ ಕನ್ಸಿಡರೇಷನ್ ಮಾಡಿದ್ರೆ, what type people sir? Why for the power?
ಈಗ ಅದನ್ನ ಹೇಳ್ತಿದ್ದಾರೆ, ಡೇಟ್ ಒಂದು ಫಿಕ್ಸ್ ಮಾಡ್ತಾರೆ. ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಅದನ್ನೊಂದು ಕಂಪ್ಲೇಂಟ್ ಕೊಡಿ. ಅದು ಕೊಟ್ಟಿದ್ದೀರಂದ್ರೆ ನಾವು ಅದನ್ನ ಇದು ಮಾಡ್ತೀವಿ. ದೇವಪ್ಪ, ಅದನ್ನ ತಗೋ.
ಅಲ್ಲ, ಒಟ್ಟು ಮೂರು ಕಾಪಿ ಅವು, ಮೂರು ಕಂಪ್ಲೇಂಟ್ ಅದು.
ಎಲ್ಲ ಇದೆ.
ಸರ್ಟಿಫಿಕೇಟ್ 30 35.
ಆಯ್ತು ಕೊಡಿ ಸರ್. ಅಲ್ಲ, ಮೂರು ಕೊಡಿ.
ಮಿನಿಮಮ್ 6 ಮೀಟರ್ಸ್ ಇರಬೇಕು. 3 ಮೀಟರ್ಸ್ ಇದ್ರೂ 6 ಫೀಟ್ 9 ಫೀಟ್ ಬರಬೇಕು. ಇಂಜಿನಿಯರ್ ಇಲ್ಲೇ ಇದ್ದಾರೆ. ಅವರು ಕೆಲವರು ಯಾರು ಬೇಕವರೋ ಅವ್ರನ್ನ ಬಿಟ್ಟು ಎಲ್ಲಿ ಅವ್ರಿಗೂ ಕೆಪಾಸಿಟಿ ಇಲ್ಲದವ್ರನ್ನ ಅವ್ರಿಗೆ ರೋಡ್ ಮಾಡೋದು. DCC ಬ್ಯಾಂಕ್ನಲ್ಲಿ ಅದು ಸ್ಟ್ರೈಟಾಗಿ ಹೋಗ್ಬೇಕಂದ್ರೆ ಅದನ್ನ ಬಿಟ್ಟಿದ್ದಾರೆ. ಏನಕ್ಕೋಸ್ಕರ ಬಿಟ್ಟಿದ್ದಾರೆ? Because is in political power DCC bank. ಹಾಗಂದ್ರೆ ಬಡವದ್ರು ಇವ್ರು ಹೊಡಿಬೋದು, ರೋಡ್ ಮಾಡ್ಬೋದು, ಸಾಹುಕಾರಗಳಿದ್ರೆ ಬಿಡ್ಬೋದಾ?
All are equal in front of the law, all are equal in front of the law. ಅದನ್ನ ಯಾರು ಏನು ಇದು ಮಾಡೋಕ್ಕಾಗಲ್ಲ. ಅದ್ರದ್ದು ಏನಾನ ಇದಿತ್ತು ಅಂತ ಹೇಳಿದ್ರೆ ಅವ್ರ ಹತ್ರ ರಿಪೋರ್ಟ್ ಕಾಲ್ ಮಾಡ್ತೀವಿ ಬಿಡಿ.
PW engineer ಇದ್ದಾರೆ ಸರ್.
ರಿಪೋರ್ಟ್ ಕಾಲ್ ಮಾಡೋಣ. ಅದ್ರದ್ದು ಏನಾದ್ರು ರೈಟಿಂಗ್ ಅಲ್ಲಿ ಕೊಡಿ ಕಂಪ್ಲೇಂಟ್.
ಕೊಡಿ ಸರ್,
ರೈಟಿಂಗ್ನಲ್ಲಿ ಕೊಟ್ಟು ಕಳಿಸಿದ ಕಾಪಿಗಳು ಇದೆ ಅವ್ರಿಗೂ.
ಅಲ್ಲ, ನೀವು ನಮಗೆ ಕೊಡಿ ಸರ್.
ನಮಗೆ ಕೊಡಿ.
ನಮಗೆ ಕೊಡೋದು ನಮಗೆ ಕೊಟ್ಟ ಮೇಲೆ ನೀವು ನಮ್ಮನ್ನ ಬೇಕಾದ್ರೂ ಕೇಳ್ಬೋದು, ನಿಮಗೆ ಕೊಟ್ಟಿದ್ವಿ ಏನ್ ಮಾಡಿದ್ರಿ ಅಂತ.
ನಮಗೆ ಕೊಡಿ.
ಸರ್.
ಕೊಡಿ.
ನೀವು ಕೊಡಿ, ನಾವು ಅದನ್ನ ರಿಪೋರ್ಟ್ ಕಾಲ್ ಮಾಡ್ತೀವಿ.
ಇದ್ರ ಫೋಟೋಗ್ರಫಿ ತಗೊಂಡು
Notice they refused. They refuse no. ಅಧಿಕಾರಿಗಳು ಗೊತ್ತಾಗಬೇಕು. ಅಧಿಕಾರಿ ಎಲ್ಲ ಕೆಲಸ ಮಾಡೋಕ್ಕಾಗೋದಿಲ್ಲ.
ಸರ್, ರೈಟಿಂಗ್ ಅಲ್ಲಿ ಕೊಟ್ರೆ ನಾವು ಮಾಡ್ತೀವಿ ಸರ್.
ಅದಕ್ಕೆ ಅವ್ರು
ಅವ್ರದ್ದು ಬಿಡಿ ಸರ್, ನೀವು ರೈಟಿಂಗ್ ಅಲ್ಲಿ to address to Lokayukta, SP Lokayukta ಕೊಡಿ.
ಮಾಡಿ ಕೊಡ್ತೇವೆ.
ಅದು ಕೊಟ್ರೆ ನಾನು ತಗೊಂತೀನಿ sir. I will take the We will take the action.
That is the reason I have come, because normally I don't come.
ನೋಡಿ, ಆ ರೀತಿ ಮಾಡೋದಿದ್ರೆ
No problem.
ಇಲ್ಲಾಂದ್ರೆ ಮತ್ತೆ ನಾವೆಲ್ಲ
Because I do not do any political in this. It's a grievance of the public.
Yes.
So it is my duty to bring to the authorities who are all the officers in front of them only. Again, I am giving letter ಅಂದ್ರೆ you are.
No, you don't give the letter to him. Please.
ನಮಗೆ ಕೊಡಿ.
Yes, ನಾನು ಕೊಡ್ತೇನೆ, ನಾನು ಕೊಡ್ತೇನೆ. ಅವ್ರಿಗೆ ನೋಟಿಸ್ ಹೋಗ್ಲಿ ಅದೇ.
No problem.
Okay.
ಇಲ್ಲ, ನೋಟಿಸ್ ಹೋಗಿದೆ, ಇಲ್ಲಿ ಕೊಡೋದು ಕೊಡಿ.
ಅದೇನು
ಮತ್ತು ನಗರಸಭೆ, ಬೆಸ್ಕಾಂ, ಪಂಚಾಯತ್ ಇಲಾಖೆಗೆ ಸಂಬಂಧಿಸಿದ್ದು ಒಂದು ಇದೆ. ಈ 8 ಅರ್ಜಿಗಳನ್ನ ಸಂಬಂಧಪಟ್ಟ ಇಲಾಖೆಗೆ ನಾವು ರವಾನೆ ಮಾಡ್ತೀವಿ. ಅದನ್ನು ಆದಷ್ಟು ಒಂದು ತಿಂಗಳೊಳಗೆ ಅದೇನು ಮುಗಿಸ್ಬಿಟ್ಟು ನಮಗೆ ನೀವು ಏನು ಕ್ರಮ ತೆಗೆದುಕೊಂಡ್ರೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ನೀಡಬೇಕಾಗುತ್ತೆ. ಆಮೇಲೆ ಲಾಸ್ಟ್ ಮೀಟಿಂಗಲ್ಲಿ ನಮಗೆ 12 ಅರ್ಜಿ ಬಂದಿತ್ತು. 12 ಅರ್ಜಿಯಲ್ಲಿ 10 ಅರ್ಜಿ ವಿಲೇವಾರಿ ಆಗಿದೆ, ಇನ್ನು 2 ಅರ್ಜಿ ಬಾಕಿ ಇದೆ. ಆ 2 ಅರ್ಜಿನೂ ಈಗ ಮುಗಿಸಿದ್ದೀವಿ ಅಂತ ಹೇಳ್ತಿದ್ದಾರೆ, ಬಟ್ ಮಾಹಿತಿನ ನಾವು ಅವ್ರ ಕಡೆಯಿಂದ ತಗೊಂಡಿಲ್ಲ. ಈ ಸಭೆಗೆ ತಾಲೂಕು ಸರ್ಕಾರಿ ನೌಕರರು ಇಲ್ಲಿಯವರೆಗೂ ಸಹಕರಿಸಿದ್ದಕ್ಕೆ ಮತ್ತು ಮಾಧ್ಯಮದವರಿಗೆ ಮತ್ತು ಇಲ್ಲಿ ಬಂದಂಥ ಅರ್ಜಿದಾರರಿಗೆ ನಮ್ಮ ಕರ್ನಾಟಕ ಲೋಕಾಯುಕ್ತ ವತಿಯಿಂದ ವಂದನೆಗಳು ಹೇಳ್ತಾ ಈ ಸಭೆಯನ್ನು ಮುಕ್ತಾಯ ಮಾಡ್ತೀನಿ.
ಅಧಿಕಾರಿಗಳು ಕೂತ್ಕೊಳ್ಳಿ ಅವ್ರಿಗೆ.